ನಿನ್ನೆ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ ಪಾರ್ಟಿದಲ್ಲಿ ಇಲ್ಲ, ಐದು ಸತಿ ಕೊಟ್ಟಿದ್ದೀವಿ, ಐದು ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್ ನಾವು ಕೇಳಿದ್ದೀವಿ, ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಕದಲ್ಲಿ? High command. High command ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಒಂದ್ ವೇಳೆ ಅಲ್ಪಸಂಖ್ಯಾತರಿಗೆ ಕೊಡ್ಲಿಕ್ಕಂದ್ರೆ ಸರ್?
ಒಳ್ಳಿಲ್ಲ ಅಲ್ಲ ಕೇಳಿದೆ.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ ಮೂರು ಬೈ ಎಲೆಕ್ಷನ್ ಬರ್ತದೆ, ಮೂರಿಗೆ ಮೂರು ಈ ಬಾರಿ ಗೆಲ್ತೀವಿ ನಾವು, ಮೂರಕ್ಕೆ ಮೂರು. ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ, ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡ್ರೆ, ಕುಮಾರಸ್ವಾಮಿ ಅವನು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾಂವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗಾಗಿ ಫೈಟ್ ಇದೆ. ಆ ವಿಚಾರ ಸಂಬಂಧನೇ ಬೇರೆ ಸಮುದಾಯದ
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ ಬಿ ಜೆ ಪಿಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ರು ಕೊಟ್ಟರು ಒಬ್ರು ಸಪೋರ್ಟ್ ಮಾಡಲ್ಲ ಅಂತ, ಒಬ್ರು ಕೊಟ್ರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ.
ಈಗ ಬಿ ಜೆ ಪಿಯವರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ KHADRI ಅವರಿದ್ದಾರೆ, PATHAN ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಇಬ್ರಾಹಿಂ ಸಿ ಎಂ ಇಬ್ರಾಹಿಂ ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾರ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ ಒಂಬತ್ತು ಅಭ್ಯರ್ಥಿಗೆ ಆಯ್ಕೆಗೆ ನಿಮ್ಮ ಸಮುದಾಯದಿಂದ ಒಬ್ಬನ್ನ ಅಭ್ಯರ್ಥಿ ಮಾಡೋದಕ್ಕೆ ಏನಾದ್ರು ಸಭೆಗೆ ಮಾಡ್ತಾ ಇದ್ದೀರಾ?
ಯಾರು ಸರ್? ಹಾಂ, ಈಗ ತೀರ್ಮಾನ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಮುಸಲ್ಮಾ ಅಲ್ಪಸಂಖ್ಯಾತರಲ್ಲೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ರು ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿಎಂ ಸಿದ್ದರಾಮಯ್ಯ.
ಡಿಮ್ಯಾಂಡ್ ಇಲ್ಲ ಅಂತ ಟಿ ಎಲ್ಲಿ ಟೀಮ್ ಇರ್ತದೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ. ಒಂದು ನಿಮಿಷ ಕೇಳಿ, ಎಲ್ಲಿ ಟೀಮ್ ಇರ್ತದೆ, ಎಲ್ಲಿ ಪೈಪೋಟಿ ಇರ್ತದೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಅಂತ.
ಸೊ ಅದ ಟೀಮ್ ಸೋಲಿಗೆ ಕಾರಣ ಆಗ್ಬೋದು.
ಬಿ ಜೆ ಪಿ ಮುಗೀತಂತ ಈಗ ನೋಡಿದೀವಲ್ರಿ, ಅಲ್ಲೆಲ್ಲ ರಸ್ತೆ ಎಲ್ಲ ಅಡ್ಡಾಡಿದೀವಿ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ದೇವರವ್ರಿಗೆ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿ ಅವಕಾಶ ಮಾಡಿಕೊಟ್ಟಿದ್ದ. ಅವ್ರ ತಾಲ್ಲೂಕಲ್ಲಿ ನಾನು ಬೆಳಗಿಂದ ಅಡ್ಡಾಡೆ, ನಾನು ರಸ್ತೆಯಲ್ಲಿ ಅಡ್ಡಾಡೋಕ್ಕಾಗಲ್ಲ ಇಲ್ರಿ. ಬರ್ರಿ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ತೋರಿಸ್ತೀನಿ ನಾನು. ಮುಂಚೆ ಹೆಂಗಿತ್ತು, ಈಗ ಹಿಂಗಿದೆ. ನಾನು after all M L A ಆಗಿ ಈಗ ಮಿನಿಸ್ಟರ್ ಆಗಿರೋದು, ನಾನು ಈಗ ಮಿನಿಸ್ಟರ್ ಆಗಿರೋದು. ಅಡ್ಡಾಡೋಕ್ಕಾಗಲ್ಲ ಇಲ್ರಿ ಏರಿಯಾದಲ್ಲಿ, ರಸ್ತೆದಲ್ಲಿ ಅಡ್ಡಾಡೋಕ್ಕಾಗಲ್ಲ. ಮುಖ್ಯಮಂತ್ರಿ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆದರು, ಅವ್ರ ಕ್ಷೇತ್ರಕ್ಕೆ ಅವ್ರು ಮಾಡಿಲ್ಲ ಅಂದರೆ ಬೇರೆ ಎಲ್ಲಿ ರಾಜ್ಯಕ್ಕೆ ಜನಕ್ಕೆ ಮಾಡ್ತಾರೆ ಬಿ ಜೆ ಪಿಯವರು? ಎಲ್ಲಿ ಮಾಡ್ತಾರೆ? ಆಮೇಲೆ ಬಿ ಜೆ ಪಿಯವರು ಬ್ರದರ್ ಸ್ನೇಹಿತರು, ನಿಮ್ಗೆ ಹೇಳ್ತೀನಿ ನಾನು, ಯಾವತ್ತನ ಬಿ ಜೆ ಪಿಯವರು ನೋಡಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬಂದಿದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಓಟ್ ಕೇಳ್ತೀವಿ. ನಾವು ನಾವು ಈ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ತೋರಿಸಿ ಮತ ಕೇಳಿದಾರೆ ಅವರು? ಏನಿದ್ರು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದೇನು ಕುರ್ಚಿ ಬೇಕಾಗಿರೋದು ಅಷ್ಟೇ. ಜನಗಳಿಗೆ ಏಮಾರಿಸ್ತಾ ಇದ್ದಾರೆ ಅವರು. ಜನಗಳಿಗೆ ಈಚೀಚೆಗೆ ಗೊತ್ತಾಗ್ತಾ ಇದೆ ಈಗ.
ನಿನ್ನೆ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ. ಪಾರ್ಟಿದಲ್ಲಿ ಇಲ್ಲ, ಐದು ಸತಿ ಕೊಟ್ಟಿದ್ದೀವಿ, ಐದು ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಕದಲ್ಲಿ? ಹೈಕಮಾಂಡ್. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇರ್ತೀವಿ.
ಒಂದ್ ವೇಳೆ ಅಲ್ಪಸಂಖ್ಯಾತರಿಗೆ ಕೊಡ್ಲಿಕ್ಕಂದ್ರೆ ಸರ್?
ಹೇಳಿಲ್ಲ ಅಲ್ಲ, ಕೇಳಿರಿ.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ ಮೂರು ಬೈ ಎಲೆಕ್ಷನ್ ಬರ್ತದೆ, ಮೂರಿಗೆ ಮೂರು ಈ ಬಾರಿ ಗೆದ್ದಿದ್ದೀವಿ ನಾವು, ಮೂರಕ್ಕೆ ಮೂರು. ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ, ನಿನ್ನೆನ್ನು ಹುಬ್ಳಿ ಧಾರವಾಡಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡ್ರೆ, ಕುಮಾರಸ್ವಾಮಿ ಅವನು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾಂವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗೆ ಫೈಟ್ ಇದೆ, ಆ ವಿಚಾರ ಸಂಬಂಧಪಟ್ಟಾನೆ ಬೇರೆ ಸಮುದಾಯಕ್ಕೆ
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ ಬಿ ಜೆ ಪಿಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ರು ಕೊಟ್ಟರು ಒಬ್ರು ಸಪೋರ್ಟ್ ಮಾಡಲ್ಲ ಅಂತ, ಒಬ್ರು ಕೊಟ್ರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ.
ಈಗ ಬಿ ಜೆ ಪಿಯವರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ KHADRI ಅವರಿದ್ದಾರೆ, PATHAN ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಇಬ್ರಾಹಿಂ ಸಿ ಎಂ ಇಬ್ರಾಹಿಂ ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾನ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ ಒಮ್ಮತ್ತ ಅಭ್ಯರ್ಥಿಗೆ ಆಯ್ಕೆಗೆ ಏನಾದ್ರು ನಿಮ್ಮ ಸಮುದಾಯದಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡೋದಕ್ಕೆ ಏನಾದ್ರು ನಿಮ್ಮ ಸಭೆಗೆ ಮಾಡ್ತಾರೆ
ಯಾರು ಸರ್? ಹಾಂ, ಈಗ ತೀರ್ಮಾನ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಮುಸಲ್ಮಾ ಅಲ್ಪಸಂಖ್ಯಾತರಲ್ಲೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ. ಡಿಮ್ಯಾಂಡ್ ಇಲ್ಲ ಅಂತ ಟಿ ಎಲ್ಲಿ ಟೀಮ್ ಇರ್ತದೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ. ಒಂದು ನಿಮಿಷ ಕೇಳಿ, ಎಲ್ಲಿ ಟೀಮ್ ಇರ್ತದೆ, ಎಲ್ಲಿ ಪೈಪೋಟಿ ಇರ್ತದೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಅಂತ.
ಸೊ ಅದ ಟೀಮ್ ಸೋಲಿಗೆ ಕಾರಣ ಆಗ್ಬೋದು.
ಬಿ ಜೆ ಪಿ ಮುಗೀತಂತ ಈಗ ನೋಡಿದೀವಲ್ರಿ, ಅಲ್ಲೆಲ್ಲ ರಸ್ತೆ ಎಲ್ಲ ಅಡ್ಡಾಡಿದೀವಿ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ದೇವರವ್ರಿಗೆ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗಿ ಅವಕಾಶ ಮಾಡಿಕೊಟ್ಟಿದ್ದ. ಅವ್ರ ತಾಲ್ಲೂಕಲ್ಲಿ ನಾನು ಬೆಳಗಿಂದ ಅಡ್ಡಾಡೆ, ನಾನು ರಸ್ತೆಯಲ್ಲಿ ಅಡ್ಡಾಡೋಕ್ಕಾಗಲ್ಲ ಇಲ್ರಿ. ಬರ್ರಿ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ತೋರಿಸ್ತೀನಿ ನಾನು. ಮುಂಚೆ ಹೆಂಗಿತ್ತು, ಈಗ ಹಿಂಗಿದೆ. ನಾನು after all M L A ಆಗಿ ಈಗ ಮಿನಿಸ್ಟರ್ ಆಗಿರೋದು, ನಾನು ಈಗ ಮಿನಿಸ್ಟರ್ ಆಗಿರೋದು. ಅಡ್ಡಾಡೋಕ್ಕಾಗಲ್ಲ ಇಲ್ರಿ ಏರಿಯಾದಲ್ಲಿ, ರಸ್ತೆದಲ್ಲಿ ಅಡ್ಡಾಡೋಕ್ಕಾಗಲ್ಲ. ಮುಖ್ಯಮಂತ್ರಿ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆದರು, ಅವ್ರ ಕ್ಷೇತ್ರಕ್ಕೆ ಅವ್ರು ಮಾಡಿಲ್ಲ ಅಂದರೆ ಬೇರೆ ಎಲ್ಲಿ ರಾಜ್ಯಕ್ಕೆ ಜನಕ್ಕೆ ಮಾಡ್ತಾರೆ ಬಿ ಜೆ ಪಿಯವರು? ಎಲ್ಲಿ ಮಾಡ್ತಾರೆ? ಆಮೇಲೆ ಬಿ ಜೆ ಪಿಯವರು ಬ್ರದರ್ ಸ್ನೇಹಿತರು ನಿಮ್ಗೆ ಹೇಳ್ತೀನಿ ನಾನು, ಯಾವತ್ತನ ಬಿ ಜೆ ಪಿಯವರು ನೋಡಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬಂದಿದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಓಟ್ ಕೇಳ್ತೀವಿ. ನಾವು ನಾವು ಈ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ತೋರಿಸಿ ಮತ ಕೇಳಿದಾರೆ ಅವರು? ಏನಿದ್ರು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದೇನು ಕುರ್ಚಿ ಬೇಕಾಗಿರೋದು ಅಷ್ಟೇ. ಜನಗಳಿಗೆ ಏಮಾರಿಸ್ತಾ ಇದ್ದಾರೆ ಅವರು. ಜನಗಳಿಗೆ ಈಚೀಚೆಗೆ ಗೊತ್ತಾಗ್ತಾ ಇದೆ ಈಗ.
ಈಗ ನಿನ್ನೆ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ, ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ. ಪಾರ್ಟಿದಲ್ಲಿ ಇಲ್ಲ, ಐದು ಸತಿ ಕೊಟ್ಟಿದ್ದೀವಿ, ಐದು ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ, ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಷದಲ್ಲಿ? ಹೈಕಮಾಂಡ್. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇರ್ತೀವಿ.
ಒಂದ್ ವೇಳೆ ಅಲ್ಪಸಂಖ್ಯಾತರಿಗೆ ಕೊಡ್ಲಿಕ್ಕಂದ್ರೆ ಸರ್?
ಕೊಳ್ಳಿಲ್ಲ ಅಲ್ಲ, ಕೇಳಿಲ್ಲ.
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀವಿ. ಈಗ ಮೂರು ಬೈ ಎಲೆಕ್ಷನ್ ಬರ್ತದೆ, ಮೂರಿಗೆ ಮೂರು ಈ ಬಾರಿ ಗೆಲ್ತೀವಿ ನಾವು, ಮೂರಕ್ಕೆ ಮೂರು. ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ, ನಿನ್ನೆನ್ನು ಹುಬ್ಳಿ ಧಾರವಾಡಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡ್ರೆ, ಕುಮಾರಸ್ವಾಮಿ ಅವನು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀವಿ, ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾಂವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗಾಗಿ ಫೈಟ್ ಇದೆ, ಆ ವಿಚಾರ ಸ್ವಲ್ಪ ತಾನೇ ಬೇರೆ ಸಮುದಾಯ ಕೇಳೋದು.
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ ಬಿ ಜೆ ಪಿಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ರು ಕೊಟ್ರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ, ಒಬ್ರು ಕೊಟ್ರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ.
ಈಗ ಬಿ ಜೆ ಪಿಯವ್ರು ಕೇಳೋರು ಇದ್ದಾರಾ? ಎಲ್ಲ ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ KHADRI ಅವರಿದ್ದಾರೆ, PATHAN ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಇಬ್ರಾಹಿಂ ಸಿ ಎಂ ಇಬ್ರಾಹಿಂ ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾನ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿಗೆ.
ಸಮುದಾಯದಿಂದ ಒಮ್ಮತ್ತು ಅಭ್ಯರ್ಥಿಗೆ ಆಯ್ಕೆಗೆ ಏನಾದ್ರು ನಿಮ್ಮ ಸಮುದಾಯದಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡೋ ಬಗ್ಗೆ ಏನಾದ್ರು ಸಭೆಗೆ ಮಾಡ್ತಾ ಇದ್ದಾರೆ?
ಯಾರು ಸರ್? ಹಾಂ, ಈಗ ತೀರ್ಮಾನ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಮುಸಲ್ಮಾ ಅಲ್ಪಸಂಖ್ಯಾತರಲ್ಲೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿ ಎಂ ಸಿದ್ದರಾಮಯ್ಯ.